ಯಾವಾಗ ಡೌನ್ಲೋಡ್ ಆಗುತ್ತೆ, ಯಾಕೆ ಡೌನ್ಲೋಡ್ ಆಗ್ತಿಲ್ಲ ಅನ್ನುವಂತ ಒಂದು ವಿಚಾರಕ್ಕಾಗಿ ಇಪ್ಪತ್ತು ಇಪ್ಪತ್ತೊಂದರಿಂದ ಇದನ್ನೇನು ನೀವು ಒಂದ್ಸರಿ ಎಲಿಜಿಬಲ್ ಆದ್ರೆ ಸಾಕು, ಜೀವಿತಾವಧಿಗೆ ಸಿಗ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ನೀವು ಕಂಡ್ಕೊಳ್ತಾ ಇದ್ರಿ, ಇದು ವಿವರಣಾತ್ಮಕ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಒಂದು ಪತ್ರಿಕೆಗೆ ಸಂಬಂಧಿಸಿರುವಂತಹ ಪುಸ್ತಕ. ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊರ್ಲಹಳ್ಳಿ. ಇವತ್ತಿನ ವಿಷಯ ಏನು ಎಂಬುದನ್ನು ಈಗಾಗಲೇ ನೀವು ನಮ್ಮ ತಮ್ನಿಲ್ಲನ್ನು ನೋಡಿ ಕಂಡ್ಕೊಂಡಿರ್ತೀರಾ. ಎಸ್, ಈಗಾಗಲೇ ನಮ್ಮ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಅಂತ ಏನು ಕರಿತೀವಿ, ಎಲ್ಲರೂ ಕೂಡ ತೇರ್ಗಡೆ ಆಗಿದ್ವಿ. ಬಹಳಷ್ಟು ಜನ ತೇರ್ಗಡೆ ಆದರೂ ಕೂಡ ನಮಗೆ ನಮ್ಮ ಸರ್ಟಿಫಿಕೇಟ್ಗಳನ್ನು, ಅಂದರೆ ಅರ್ಹತಾ ಪರ ಪ್ರಮಾಣ ಪತ್ರ ಅಂತ ಏನು ಕರಿತೀವಲ್ಲ ನಾವು, ಎಲಿಜಿಬಿಲಿಟಿ ಸರ್ಟಿಫಿಕೇಟ್, ಅದು ಡೌನ್ಲೋಡ್ ಆಗ್ತಾ ಇಲ್ಲ ಅನ್ನುವಂಥದ್ದು ತುಂಬಾ ಜನರ ಒಂದು ಗೊಂದಲದ ವಿಷಯವಾಗಿತ್ತು. ಹಾಗಾಗಿ ನನಗೆ ತುಂಬಾ ಕಮೆಂಟ್ಗಳು ಕೂಡ ನಮ್ಮ ಚಾನಲ್ನಲ್ಲಿ ಇರ್ತಕ್ಕಂಥ ವಿಡಿಯೋಗೆ ಬಂದಿತ್ತು, ಹಾಗೂ ನನ್ನ ವೈಯಕ್ತಿಕವಾಗಿ ಸಂದೇಶಗಳನ್ನು ಕೂಡ ಅನೇಕ ಸ್ಪರ್ಧಾರ್ಥಿಗಳು ಕಳಿಸಿದ್ರು. ಹಾಗಾಗಿ ಈ ಒಂದು ವಿಡಿಯೋದ ಮುಖಾಂತರವಾಗಿ ಅದನ್ನು ಕ್ಲಾರಿಫೈ ಮಾಡಿ, ಯಾರೆಲ್ಲ ಗೊಂದಲದಲ್ಲಿದ್ದೀರಿ ಅದರಿಂದ ಕ್ಲಾರಿಫೈ ಮಾಡೋದಕ್ಕಾಗಿಯೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫೈ ಆಗಿರಿ. ಯಾಕಂದ್ರೆ ಟಿ ಟಿ ಸಿ ಟಿಗೆ ಸಂಬಂಧಿಸಿರುವಂತೆ, ವಿಶೇಷವಾಗಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿರುವಂತೆ ಎಲ್ಲಾ ವಿಡಿಯೋಗಳು ಅದರ ಅಪ್ಡೇಟ್ಗಳನ್ನ ಹಂತ ಹಂತವಾಗಿ ನಾವು ಕೊಡ್ತಾ ಹೋಗ್ತೀವಿ ಅನ್ನುವಂಥ ಭರವಸೆ ನೀಡ್ತಾ ನಾನು ಇವತ್ತಿನ ಒಂದು ಮ್ಯಾಟ್ರಿಗೆ ಬರ್ತಾ ಇದ್ದೀನಿ. ಏನು ನಾವು ಟಿ ಇ ಟಿ ಪರೀಕ್ಷೆ ಪಾಸ್ ಆಗಿದ್ದೀವಿ, ಅವರೆಲ್ಲರಿಗೂ ಕೂಡ ಸರ್ಟಿಫಿಕೇಟ್ ಡೌನ್ಲೋಡ್ ಆಗ್ತಾ ಇಲ್ಲ. ಹಾಗಿದ್ರೆ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ? ಸೊ ಸರ್ಟಿಫಿಕೇಟ್ ಆಗ್ತಾ ಇಲ್ಲ ಸರ್, ಹಾಗಿದ್ರೆ ಯಾವಾಗ ಡೌನ್ಲೋಡ್ ಆಗುತ್ತೆ, ಯಾಕೆ ಡೌನ್ಲೋಡ್ ಆಗ್ತಿಲ್ಲ ಅನ್ನುವಂಥ ಒಂದು ವಿಚಾರಕ್ಕಾಗಿಯೇ ಇವತ್ತಿಗೆ ಮಾತಾಡ್ತಾ ಹೋಗ್ತಾ ಇದ್ದೇನೆ ಇವತ್ತಿನ ಒಂದು ವಿಡಿಯೋದಲ್ಲಿ. ಬನ್ನಿ, ಈಗಾಗಲೇ ನಾವು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದಾದ್ರೆ ನೀವು ನೋಡ್ತಾ ಇದ್ದೀರಿ, ಯಾರು ಕೂಡ ಅದು ಆ ವೆಬ್ಸೈಟ್ ಈ ವೆಬ್ಸೈಟಲ್ಲಿ ಹೋಗೋದು ಬಿಟ್ಬಿಡಿ. Karnataka T E T two thousand twenty five ಅಂತ ಹೊಡೆದ್ರೆ ಸಾಕು, ಒಂದನೇ ಲಿಂಕೆ ಬರುತ್ತೆ ಕರ್ನಾಟಕ ಸರ್ಕಾರದ್ದು. ಅದು ನೋಡಿಲಿ, ಅದರಲ್ಲಿ ಇರ್ತಕ್ಕಂಥ ಒಂದನೇದೇ ಲಿಂಕನ್ನು ಕ್ಲಿಕ್ ಮಾಡಿಬಿಡಿ. Application for Karnataka teacher eligibility test ಎರಡ್ ಸಾವಿರದ ಇಪ್ಪತ್ತೈದು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತಕ್ಕಂಥದ್ದು ಯಾವುದು ಅಂದ್ರೆ, ಸೊ ಈ ರೀತಿ ಒಂದು ಮೆನು ಓಪನ್ ಆಗುತ್ತೆ. ಇಲ್ಲಿ ಒಂದನೇ ಆಯ್ಕೆ ಇದೆ Karnataka T E T result. ಇಲ್ಲಿ ನೀವು ರಿಸಲ್ಟ್ ಅನ್ನ ಒತ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಹಾಕಿದ್ರೆ ನೀವು ಎಷ್ಟು ಅಂಕಗಳನ್ನ ಪಡೆದಿದ್ದೀರಿ ಯಾವ ವಿಷಯ ಆ ಪರೀಕ್ಷೆಯಲ್ಲಿ, ಅಂದ್ರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರಲ್ಲಿ ಎಷ್ಟು ಅಂಕಗಳನ್ನ ಪಡೆದಿದ್ದೀರಿ ಎಂಬುದನ್ನ ಇಲ್ಲಿ ಶೋ ಆಗ್ತಾ ಇರುತ್ತೆ. ಎಸ್, ಎಕ್ಸಾಕ್ಟ್ಲಿ. ಇಲ್ಲಿ ಇಲ್ಲಿ ಎರಡನೇ ಲಿಂಕ್ ಅನ್ನ ನೋಡ್ತಾ ಇದ್ದೀರಿ, download K R T T eligibility certificate for qualified candidates only. ಅಂದ್ರೆ ಯಾರೆಲ್ಲ ಅರ್ಹತೆಯನ್ನ ಪಡೆದಿದ್ರೆ, ಅಂದ್ರೆ ನಿಮಗೆ ಈಗಾಗಲೇ ಗೊತ್ತಿದೆ S C S T category one ಎಷ್ಟು ತಗೋಬೇಕು, ಒ ಬಿ ಸಿ ಮತ್ತು ಜನರಲ್ ಎಲ್ಲ ಎಷ್ಟು ತಗೋಬೇಕು ಅಂತ. ಅಂದ್ರೆ ಏಯ್ಟಿ ತ್ರೀ ನೈಂಟಿ ಈ ಒಂದು ಕ್ವಾಲಿಫೈ ಮಾರ್ಕ್ಸ್ಗಳನ್ನ ಅಂಕಗಳನ್ನ ಪಡೆದಿರ್ತಕ್ಕಂಥವ್ರು ಇಲ್ಲಿ ಕ್ಲಿಕ್ ಮಾಡಿದಾಗ ಈಗ ಸದ್ಯದಲ್ಲಿ ಏನ್ ತೋರಿಸ್ತಾ ಇದೆ ಅಲ್ಲಿ ಅಂದ್ರೆ ಎಲ್ರಿಗೂ ಕೂಡ not generated result ಅಂತ ಈಗ ಬರ್ತಾ ಇದೆ. ಅದನ್ನ ನೀವು ಗಮನಿಸಿದ್ರಿ ಕೂಡ, not generated ಅಂತ. ಅದರ ಅರ್ಥ ನೀವು ಗಾಬರಿ ಆಗ್ಬಿಟ್ಟಿದ್ರಿ, ಎಲ್ಲೋ ಒಂದ್ ಕಡೆ ನಮ್ದೇ ಪ್ರಾಬ್ಲಮ್ ಆಗಿದೆ ಅಂತಕ್ಕಂಥದ್ದು. ಇಲ್ಲ, ಆ ಗೊಂದಲದಿಂದ ನೀವು ಹೊರಗೆ ಬನ್ನಿ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅಧಿಕೃತವಾಗಿ ಏನು ನಮ್ಮ ಸಿ ಎಸ್ ಎಸ್ ಎಲ್ ಇದೆ, ಗೌರ್ಮೆಂಟ್ನವರು ಎರಡು ಸಾವಿರದ ಇಪ್ಪತ್ತೈದರ ರಿಸಲ್ಟ್ ಅನ್ನ ಬಿಟ್ಟಿದ್ದಾರೆ. ಬಿಟ್ರೆ ಅದಕ್ಕೆ ಸಂಬಂಧಿಸಿರುವಂತಹ ನಾವು ಅರ್ಹತಾ ಪ್ರಮಾಣ ಪತ್ರ ಏನಿದೆ ಅಲ್ಲ ಅದನ್ನ ಪ್ರಕಟಗೊಳಿಸಿಲ್ಲ. ಯಾಕಂದ್ರೆ ಈ ಸರಿ ನಿಮಗೆ ಗೊತ್ತಿರೋ ಹಾಗೆ ಸುಮಾರು ಮೂರು ಲಕ್ಷ ಜನರು ಅಪ್ಲಿ ಅಪ್ಲಿಕೇಶನ್ ಅನ್ನು ಹಾಕಿ ಎಕ್ಸಾಮ್ ಅನ್ನ ಬರ್ಕೊಂಡಿದ್ರು. ಅದರಲ್ಲಿ ಸರಿ ಸುಮಾರು ಒಂದು ಒಂದು ಲಕ್ಷ ಆಸುಪಾಸಿನಲ್ಲಿ ಜನ ಎಲಿಜಿಬಲ್ ಆಗಿದ್ದೀರಿ, ಅದು ನಿಮಗಾಗಲೇ ಗೊತ್ತಿದೆ. ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಎಲಿಜಿಬಲ್ ಆಗಿರೋದ್ರಿಂದ ಇಲ್ಲಿ ಎಲ್ಲರಿಗೂ ಕೂಡ ಅಪ್ಲಿಕೇಶನ್ ಒಂದು ಜನರೇಟ್ ಆಗ್ಬೇಕಾಗಿರುತ್ತೆ, ಏನು ಸರ್ಟಿಫಿಕೇಟ್. ಹಾಗಾಗಿ ಒಂದಿಷ್ಟು ಕಾಲಾವಕಾಶ ಇಲ್ಲಿ ತೆಗೆದುಕೊಳ್ತದ. ಅದಕ್ಕಾಗಿ ಆದಷ್ಟು ತುರ್ತಾಗಿ ರಿಸಲ್ಟ್ ಅನ್ನು ನೋಡಿದ್ದೀರಿ ನೀವು. ಬರೀ ಒಂದೇ ದಿನದಲ್ಲಿ ಕೀ ಆನ್ಸರ್ ಅನ್ನು ನೋಡಿದ್ರಿ, ರಿಸಲ್ಟ್ ಅನ್ನು ಕೂಡ ನೋಡ್ಕೊಂಡ್ಬಿಟ್ರಿ ಒಂದು ವಾರದಲ್ಲಿ. ಆದ್ರೆ ಆ ಅರ್ಹತಾ ಪ್ರಮಾಣ ಪತ್ರ ಇನ್ನೂವರೆಗೂ ಕೂಡ ಅಪ್ಡೇಟ್ ಆಗಿಲ್ಲ, ಸದ್ಯದಲ್ಲೇ ಆಗುತ್ತೆ. ಇನ್ನೊಂದು ಟೂ ತ್ರೀ ಡೇಸ್ ಅಲ್ಲಿ ಈ ಒಂದು ಈ ಇವತ್ತಿಂದ ಇನ್ನೊಂದು ಆರು ದಿನಗಳ ಒಳಗಡೆ ಈ ಸರ್ಟಿಫಿಕೇಟ್ ನಮಗೆ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಅವಶ್ ಅವಕಾಶ ಕೊಡ್ತಾರೆ. ಅಲ್ಲಿವರೆಗೂ ಕೂಡ ನೀವು ಸಮಾಧಾನದಿಂದ ವೇಟ್ ಮಾಡ್ಬೇಕಾಗ್ತದೆ. ಸೊ ಸರ್ಟಿಫಿಕೇಟ್ ಹೇಗಿರುತ್ತೆ ಅನ್ನೋದಾದ್ರೆ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ನಂದೇ ಸರ್ಟಿಫಿಕೇಟ್, ಹಳೇದಿದು, ಇವಾಗ ಡೌನ್ಲೋಡ್ ಮಾಡಿರೋದಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಅನ್ನ ನೀವು ಪಡ್ಕೊಳ್ತೀರಿ. ಇದು ಎರಡ್ ಸಾವಿರದ ಒಂದು ಇಪ್ಪತ್ತೊಂದರಿಂದ ಜೀವಿತಾವಧಿಗೆ ಮಾಡ್ಬಿಟ್ಟಾರೆ ಈಗಾಗಲೇ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಇದನ್ನೇನು ನೀವು ಒಂದ್ಸರಿ ಎಲಿಜಿಬಲ್ ಆದ್ರೆ ಸಾಕು, ಜೀವಿತಾವಧಿಗೆ ಸಿಗ್ತಕ್ಕಂಥದ್ದು. ಜೀವಿತಾವಧಿಗೆ ಆ ಮೊದಲಿಗೆ ಏನಿತ್ತು, ಬರೀ ಏಳು ವರ್ಷ ಮಾತ್ರ ಇತ್ತು. ಬಟ್ ನಮ್ಮ ಶಿಕ್ಷಣ ಸಚಿವರಾಗಿ ಏನ್ ಬಿ ಸಿ ನಾಗೇಶ್ ಆದ್ರು ಅವಾಗ ಒಂದು ಏಳು ವರ್ಷದಿಂದ ತೆಗೆದು ಒಂದ್ಸರಿ ಅರ್ಹತೆಯನ್ನು ಪಡೆದ್ರೆ ಸಾಕು, ಇದು ಜೀವಿತಾವಧಿ ಆ ಇರಲಿ ಎಲಿಜಿಬಿಲಿಟಿ ಅಂತ ಸರ್ಟಿಫಿಕೇಟ್ ಅಂತ ಹೇಳಿ ಅರ್ಹತೆಯನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಈ ಸರ್ಟಿಫಿಕೇಟ್ ಅನ್ನ ನೀವು ಸದ್ಯದಲ್ಲೇ ಪಡ್ಕೊಳ್ತೀರಿ. ಆದ್ರೆ ಸಾವಧಾನದಿಂದ ವೇಟ್ ಮಾಡ್ಬೇಕಾಗ್ತದ. ಟೀಚರ್ ರಿಕ್ರೂಟ್ಮೆಂಟ್ಗೆ ನಾವು ಅಧ್ಯಯನ ಮಾಡ್ತಾ ಇದೀವಿ ಅಂದ್ರೆ ನಮಗೆ ಬಹಳ ಸಾವಧಾನ ಮುಖ್ಯ ಆಗ್ತದೆ. ಯಾಕಂದ್ರೆ ಇಲ್ಲಿ ಓದು ತುಂಬಾ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತದ. ನಾವ್ ಅಂದ್ಕೊಂಡಷ್ಟೇ ಬೇಗ ನಮಗೆ ಪರೀಕ್ಷೆಗಳು ಅಥವಾ ನೇಮಕಾತಿ ಆಗಲ್ಲ, ಸ್ವಲ್ಪ ನೀವು ಕಾಯ್ಬೇಕು. ಇನ್ನೊಂದು ಬಹಳ ಮುಖ್ಯವಾಗಿ ಈ ಒಂದು ತರಗತಿಯಲ್ಲಿ ನಾನು ಹೇಳೋದಾದ್ರೆ, ಯಾರೆಲ್ಲ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಪಾಸ್ ಆಗಿ G P S T R ಹುದ್ದೆಗೆ ನೇಮಕಾತಿಯನ್ನ ಎದುರು ನೋಡ್ತಾ ಇದ್ದೀರಿ, ಅದಕ್ಕೆ ನೀವು ಓದನ್ನ ನಡೆಸಿದ್ದೀರಿ, ಅಂತವರಿಗಾಗಿನೇ ಒಂದು ಟಾಪ್ ಎಕ್ಸಾಮ್ಸ್ ಪ್ರಸ್ತುತಪಡಿಸ್ತಕ್ಕಂಥ G P S T R ಪುಸ್ತಕ ಸಮಾಜ ವಿಜ್ಞಾನ ಪತ್ರಿಕೆ ಎರಡು. ಅಂದ್ರೆ ಇಲ್ಲಿ ನೀವು ಕಂಡುಕೊಳ್ತಾ ಇದ್ದೀರಿ, ಇದು ವಿವರಣಾತ್ಮಕ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಒಂದು ಪತ್ರಿಕೆಗೆ ಸಂಬಂಧಿಸಿರುವಂತಹ ಪುಸ್ತಕ. ಇಲ್ಲಿ ನೀವು ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ಈ ಒಂದು ಪುಸ್ತಕದಲ್ಲಿ ನೀವು ಪಡ್ಕೊಳ್ಳಲಿದ್ದೀರಿ. ಹಾಗಾಗಿ ಯಾರೆಲ್ಲ G P S T R G P S T R ಅಥವಾ ಜಿ ಪಿ ಟಿ ಅಂತ ಏನ್ ಕರಿತೀವಲ್ಲ, ಆರರಿಂದ ಎಂಟನೇ ತರಗತಿ ಆಗ್ತಕ್ಕಂಥ ಶಿಕ್ಷಕರು, ಅವರಿಗಾಗಿ ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿನೇ ವಿಶೇಷವಾಗಿ ರಚಿತವಾಗಿರ್ತಕ್ಕಂಥ ಕೃತಿ. ಇಲ್ಲಿ ನೀವು ಪ್ರಾಕ್ಟೀಸ್ ಟೆಸ್ಟ್ಗಳನ್ನು ಕೂಡ ಇದರಲ್ಲಿ ಒಳಗೊಳ್ತೀರಿ. ಹಾಗೂ ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಏನು ಇಪ್ಪತ್ತೆರಡರವರೆಗೂ ನೇಮಕಾತಿಗಳು ನಡೆದವು, ಆ ಎಲ್ಲಾ ಪ್ರಶ್ನೆ ಪತ್ರಿಕೆಗಳು ವಿವರಣಾತ್ಮಕವಾಗಿ ಇದರಲ್ಲಿ ನಿಮಗೆ ಒಂದು ಕೈಪಿಡಿ ಸಿಗಲಿದೆ. ಹಾಗಾಗಿ ಒಂದು ಉತ್ತಮ ಪುಸ್ತಕ ಇದಾಗಲಿದೆ. ಇದನ್ನ ನೀವು ಟೀಚರ್ ಓದುವಂತವರು ಇದು ನಿಮ್ಮ ಕೈಲಿದ್ರೆ ಬಹಳ ಸೂಕ್ತ ಅಂತಕ್ಕಂಥದ್ದು. ಈ ಒಂದು ಪತ್ರಿಕೆ ನಿಮ್ಗೆ ಯಾವಾಗ ಸಿಗುತ್ತೆ ಈ ಒಂದು ಪುಸ್ತಕ ಅಂದ್ರೆ ಜನವರಿ ಹದಿನೇಳರಿಂದ ನೀವು ಇದನ್ನ ಪಡೆಯಲಿದ್ದೀರಿ. ಯಾವಾಗ?
ಜಾನ್ವರಿ ಹದಿನೇಳರಿಂದ ಎಲ್ಲಾ ಮಾರುಕಟ್ಟೆಯಲ್ಲಿ ಲಭ್ಯ ಆಗ್ತದೆ. ಒಂದ್ ವೇಳೆ ಲಭ್ಯ ಆಗಿಲ್ಲ ಅಂದ್ರೆ ಒಂದು ನಂಬರ್ ಅನ್ನ ಕೂಡ ನಿಮಗೆ ನಾವಿಲ್ಲಿ ಸೂಚಿಸ್ತೀನಿ. ಈ ನಂಬರ್ಗೆ ಬರೀ ಮೆಸೇಜ್ ಮಾಡಿದ್ರೆ ಸಾಕು, ನೀವು ಸ್ಕ್ರೀನ್ ಶಾಟ್ ಹಾಕ್ರಿ, ರೊಕ್ಕ ಹಾಕಿದ್ದು ನಿಮಗೆ ನಿಮ್ಮ ಮನೆಗೆ ಅದು ಪುಸ್ತಕ ಬರುವಂತ ವ್ಯವಸ್ಥೆ ಇದೆ. ನೀವು ಗೊಂದಲ ಮಾಡ್ಕೊಳ್ಳದೆ ಯಾರೆಲ್ಲ ಎಲಿಜಿಬಲ್ ಆಗಿದ್ದೀರಿ ತಾವು ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ವಾರ ಕಾಲಕ್ಕಾದ್ರೆ ಸಾಕಾಗ್ತದೆ, ನಿಮಗೆ ಸರ್ಟಿಫಿಕೇಟ್ ಬರ್ತದ. ಸದ್ಯಕ್ಕೆ ಅದು ಅಪ್ಲೋಡ್ ಆಗಿಲ್ಲ ಅನ್ನುವಂಥ ಮಾಹಿತಿಯನ್ನ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು. ನಮ್ಮ ವಿಡಿಯೋ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫೈ ಆಗಿರಿ ಅಂತ ಹೇಳ್ತಾ ಶುಭ ದಿನ, ಬಾಯ್.